ನನ್ನ ಕುಟುಂಬದವರೇ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಹಲಸಿನ ಹಣ್ಣಿನ ದೋಸೆ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು, ನಾನು ಒಂದು ಬಟ್ಲ ಹಲಸಿನ ಹಣ್ಣು ತೊಗೊಂಡೇನಿ, ಒಂದು ಬಟ್ಲ ಕಾಯಿ ತುರಿ. ನಾನು ಮೊದಲ ಅಕ್ಕಿನ ನೆನೆಸಿಟ್ಕೊಂಡಿದ್ದೆ. 4ರಿಂದ 5 ತಾಸು ಅಕ್ಕಿ ನೆನೆಸಿ ಈ ಥರ ನಾನು ಇದಕ್ಕೆ 2 ಕಪ್ ಅಕ್ಕಿ ತೊಗೊಂಡೇನಿ. ಅದು ಬರ್ರಿ ರುಬ್ಕೊಳ್ಳೋಣ. ಮೊದಲು ಹಲಸಿನ ಹಣ್ಣು ಹಾಕ್ಕೊಳ್ಳೋಣ, ಕಾಯಿ ತುರಿ, ಅಕ್ಕಿ, ಈಗ ಇದನ್ನ ತಕ್ಕೊಳ್ಳೋಣ. ನೋಡಿ, ಈ ಥರ ನುಣ್ಣಗಾಗೋವರೆಗೂ ನಾವು ರುಬ್ಕೋಬೇಕು. ಈಗ ಇನ್ನೊಂದು ಸ್ವಲ್ಪ ಐತಲ್ಲ, ಅಷ್ಟು ರುಬ್ಕೊಳ್ಳೋಣ. ನೋಡಿ, ನಾವು ರುಬ್ಬೋ ಮುಂದೆ ಒಂದು ಹನಿನೂ ನೀರು ಹಾಕ್ಕೋಬಾರ್ದು, ಯಾಕಂದ್ರೆ ಅದು ಹಲಸಿನ ಹಣ್ಣು ನೀರು ಬಿಟ್ಟಿರ್ತೈತಿ. ನೋಡಿ, ಎರಡು ರೀತಿ ನಾವು ಇಷ್ಟು ಗಟ್ಟಿ ರುಬ್ಕೊಂಡ್ವಿ ಅಂದ್ರೆ ಎರಡು ಥರ ಪದಾರ್ಥ ಮಾಡ್ಕೋಬೋದು. ಒಂದು ದೋಸೆ ಮಾಡ್ಬೋದು, ಈ ಥರ ಗಟ್ಟಿ ರುಬ್ಬಿದ್ವಿ ಅಂದ್ರೆ ಪಡ್ಡನ್ನು ಮಾಡ್ಕೋಬೋದು. ಪಡ್ಡಿಗೆ ಹಿಟ್ಟು ಗಟ್ಟಿ ಇರ್ಬೇಕು. ನಾನು ದೋಸೆಗಾಗಿನ ಈಗ ಇದು ಗಟ್ಟಿಯಾಗೈತಿ. ಬರ್ರಿ ಬರ್ರಿ, ನಾ ಈಗ ಹಿಟ್ಟನ್ನೆಲ್ಲ ಬೌಲಿಗೆ ಹಾಕ್ಕೊಂಡೇನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ನಾನು ಇಷ್ಟು ಉಪ್ಪು ಸೇರಿಸ್ಕೊಳತ್ತೀನಿ. ಇದು ಗಟ್ಟಿಯಾಗಿರೋದ್ರಿಂದ ನಾನು ಒಂದು ಲೋಟದಷ್ಟು ನೀರು ಹಾಕ್ಕೋತೀನಿ. ಈಗ ಇದನ್ನ ಕಲಿಸ್ಕೊಳ್ಳೋಣ.
ನೋಡಿ, ಇಷ್ಟು ಗಟ್ಟಿ ಇತ್ತಲ್ಲ ಈ ಹಿಟ್ಟು ಪಡ್ಡಿನ ಹಿಟ್ಟಿನದಕ್ಕೆ ಬರ್ತೈತಿ, ಪಡ್ಡು ಮಾಡ್ಬೋದು. ನಾನು ಸ್ವಲ್ಪ ದೋಸೆ ಮಾಡೋದ್ರಿಂತ ಸ್ವಲ್ಪ ನೀರು ಹಾಕ್ಕೊಂಡೇನಿ. ನೋಡಿ, ನಾನು ಹಂಚು ಕಾಯಕ್ಕಿಟ್ಟಿದ್ದೆ. ಈಗ ಅದು ದೋಸೆ ಹಾಕ್ಕೊಳ್ಳೋಣ. ಮೊದ್ಲು ಎಣ್ಣೆ ಹಚ್ಕೊಳತ್ತೀನಿ. ನೋಡಿ, ನಾ ಈಗ ದೋಸೆ ಒಳಸಿ ಹಾಕ್ಕೊಳ್ಳೋಣ. ನೋಡಿ, ಎರಡು ಸೈಡು ಚೆಂದಾಗಿ ಬೇಯಿಸ್ಕೋಬೇಕು ನಾವು. ನೋಡಿ, ಈ ಥರ ಬೇಯಿಸ್ಕೊಂಡು ತಕ್ಕೊಳ್ಳೋಣ. ಈಗ ಇನ್ನೊಂದು ದೋಸೆ ಹಾಕ್ಕೊಳ್ಳೋಣ. ನೋಡಿ, ಹಲಸಿನ ಹಣ್ಣಿನ ದೋಸೆ ಹೆಂಗೆ ಬಂದು ಅಂತೇಳಿ. ನೋಡ್ರಿ, ಬಿಸಿ ಬಿಸಿ ದೋಸೆನ ತುಪ್ಪದ ಜೊತೆ ತಿಂದ್ರೆ ಭಾಳ ಟೇಸ್ಟಾಗಿ ಬರ್ತೇವೆ. ಇವನ್ನ ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಹೆಂಗೆ ಬಂತಂತೇಳಿ ಕಮೆಂಟ್ ಒಳಗೆ ತಿಳಿಸಿ. ಮುಂದಿನ ವೀಡಿಯೋಲ್ಲಿ ಸಿಗ್ತೀನಿ. ಧನ್ಯವಾದಗಳು.